ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದ ಅತ್ತಿಬೆಲೆ ಗ್ರಾಮದ ಬಳಿ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಹೆದ್ದಾರಿಯಲ್ಲಿ ಅಪಘಾತವಾಗಿದ್ದು, ಅಪಘಾತಕ್ಕೆ ಇಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾರಿಗೆ ಮತ್ತೊಂದು ವಾಹನ ಅಪಘಾತ ಮಾಡಿ ಪರಾರಿಯಾಗಿದ್ದು, ಅಪಘಾತದಲ್ಲಿ ಇಬ್ಬರು ಯುವಕರು ಮೃತಪಟ್ಟಿದ್ದಾರೆ. ಮೃತಪಟ್ಟ ಯುವಕರನ್ನ ಬೆಂಗಳೂರಿನ ಹೆಬ್ಬಾಳ ಕೆಂಪಾಪುರ ಮೂಲದ ಸಿದ್ಧಾರ್ಥ್ 17 ವರ್ಷ, ಹರ್ಷವರ್ಧನ್ 18 ವರ್ಷ ಎಂದು ಗುರುತಿಸಲಾಗಿದೆ. ಶನಿವಾರ ರಾತ್ರಿ ಮೃತ ಇಬ್ಬರು ಯುವಕರು ತನ್ನ ಇಬ್ಬರು ಸ್ನೇಹಿತರೊಂದಿಗೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಲು ಈ ಒಂದು ರಸ್ತೆಯಲ್ಲಿ ತೆರಳುತ್ತಿದ್ದರು. ಈ ಒಂದು ಸಂದರ್ಭದಲ್ಲಿ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದು ಪರಾರಿಯಾಗಿದ್ದು, ಡಿಕ್ಕಿಯ ರಭಸಕ್ಕೆ ಇಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಇನ್ನಿಬ್ಬರು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಭಾನುವಾರ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಈ ಒಂದು ಅಪಘಾತ ನಡೆದಿದ್ದು, ಸ್ಥಳಕ್ಕೆ ಸೂಲಿಬೆಲೆ ಪೊಲೀಸರು ಭೇಟಿ ನೀಡಿ ಸ್ಥಳವನ್ನು ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಘಟನೆ ವಿಚಾರವಾಗಿ ಮೃತ ಹರ್ಷವರ್ಧನ್ ತಂದೆ ಸುಧಾಕರ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ನನ್ನ ಮಗ ಶನಿವಾರ ರಾತ್ರಿ ಸ್ನೇಹಿತನ ಮನೆಗೆ ಹೋಗಿ ಬರುತ್ತೇನೆಂದು ಹೋಗಿದ್ದ. ಆದರೆ ಅವರು ಯಾರಿಗೂ ಹೇಳದೆ ಈ ರೀತಿ ಬಂದು ಅಪಘಾತವಾಗಿದೆ. ನನಗೆ ಪೊಲೀಸರು ಕರೆ ಮಾಡಿ ನಿಮ್ಮ ಮಗನಿಗೆ ಅಪಘಾತವಾಗಿದೆ, ನೀವು ಆಸ್ಪತ್ರೆಗೆ ಬನ್ನಿ ಎಂದು ತಿಳಿಸಿದರು. ಆದರೆ ಬಂದು ನೋಡಿದಾಗ ನನ್ನ ಮಗ ಮೃತಪಟ್ಟಿದ್ದಾನೆ ಎಂದು ಕಣ್ಣೀರು ಹಾಕಿದರು.
ನನ್ನ ಹೆಸರು ಸುಧಾಕರು. ನನ್ನ ಮಗ ಹರ್ಷವರ್ಧನು 10 ಗಂಟೆಗೆ ಬಂದ. ಮನೆ ಹತ್ರ ಬಂದುಬಿಟ್ಟು ಒಂದು ಹಾಫ್ ಆನ್ ಅವರು ಫ್ರೆಂಡ್ ಮನೆಯೆಲ್ಲ ಹೋಗ್ಬಿಟ್ಟು ಬರ್ತಾನಂತ ಹೋಗಿದ್ದಾನೆ. ಆಮೇಲೆ ನಾನು ನಿಂತೋಗ್ಬಿಟ್ಟೆ. ಅವ್ನ ಫೋನು ಮಾರ್ನಿಂಗ್ ಬಂದಿಲ್ಲ. ನಾನು 3 ಗಂಟೆಗೆ ಫೋನ್ ಮಾಡಿದ್ದೆ, ಅವ್ನ ಫೋನ್ ಸ್ವಿಚ್ ಆಫ್ ಆಗಿದೆ. ಆಮೇಲೆ ಯಾರೋ ಫ್ರೆಂಡ್ ಮನೆ ಹತ್ರ ಇದ್ದಾನೆ ಅಂದ್ಕೊಂಡು ನಾನು ಕೆಲಸ ಎಲ್ಲ ಹೋಗಿದ್ದೀನಿ. 7 ಗಂಟೆ, ಮಾರ್ನಿಂಗ್ 7 ಗಂಟೆಗೆ ನನ್ನ ಫೋನ್ ಬಂದಿದೆ ಪೊಲೀಸ್ ಸ್ಟೇಷನಿಂದ, ಸರ್ ಸ್ವಲ್ಪ ಹೊಸಕೋಟೆ ಹಾಸ್ಪಿಟಲ್ ಬರಬೇಕಂತ. ಏನಂದರೆ ಅವ್ರು ಏನು ಹೇಳಿಲ್ಲ, ಸರ್ ಪ್ಲೀಸ್ ಬಂದುಬಿಡಿ ಅಂತ. ಆಮೇಲೆ ಬಂದಿದೆ, ಅವರು ಸತ್ತೋಗ್ಬಿಟ್ಟಿದ್ರೆ. ರಾತ್ರಿ ಆಗಿದೆ 3 ಗಂಟೆಗೆ. ನನ್ನ ಒಂದೇ ಮಗ.